ಆಂಧ್ರದ ಮೂಲವಾಸಿ ಆದಿನಾರಾಯಣ ರೆಡ್ಡಿ ಏನು bike taxi ವಿಚಾರವಾಗಿ bike taxi ವಿಚಾರವಾಗಿ ಒಂದು ಸಂಘಟನೆನ ಕಟ್ಕೊಂಡು ಇಲ್ಲಿಗಲ್ ಸಂಸ್ಥೆಗೆ ಸಪೋರ್ಟ್ ಮಾಡ್ತಾರಂತ ಆದಿನಾರಾಯಣ ರೆಡ್ಡಿ ಇವತ್ತು bike taxi ಅವ್ರನ್ನ ಒಂದು ಜಾಗದಲ್ಲಿ ಸೇರಿಸಿ, ಅದು ನೋಡ್ರಿ ಈ ಗ್ರೌಂಡಲ್ಲಿ ಎಲ್ಲೂ ಕೂಡ ಸೇರಿಸಿಲ್ಲ, ಈ ಗ್ರೌಂಡಲ್ಲಿ ಎಲ್ಲೂ ಕೂಡ ಸೇರಿಸಿಲ್ಲ. ಆ ಮರದ ಕೆಳಗಡೆ ಒಂದು ಮೂವತ್ತು ಜನ ಇದ್ದಾರೆ. ಡೈರೆಕ್ಟಾಗಿ ಅಲ್ಲಿಗೆ ಹೋಗ್ತೀವಿ ಇವಾಗ. ಕಂಟಿನ್ಯೂ ಮಾಡ್ಕೊಂಡ್
ಆ ಕಡೆ ಹೋದ್ರೆ ಈ ಕಡೆಯಿಂದ ಓಡ್ ಹೋಗ್ಬಿಡ್ತಾರೆ ಅವರು. ಈ ಕಡೆ ಹೋದ್ರೆ ಆ ಕಡೆ ಹೊಟ್ಟೋಯ್ತಾರೆ. ನೋಡಿದ್ರು
ಬರ್ರಿ ಲೈವ್.
ಇಲ್ಲಪ್ಪ ಅಣ್ಣ, ಅಣ್ಣ ರಾಜಣ್ಣ, ಇಲ್ಲಿ ಇಲ್ಲಿ ಇಲ್ಲಿ
bike taxi
ನೋಡ್ತಾವ್ರ ನೋಡೆಲ್ಲ ಓಡೋಯ್ತಾರೆ ಈಗ. ಇಲ್ಲಿ ಇಳೀರಿ ಕೆಳಗಡೆ.
ತೆಗಿ ತೆಗಿ ತೆಗಿ.
ಮುಂದೆ ಬನ್ನಿ.
ನೀವು ವಿಡಿಯೋ ಮಾಡ್ರಿ, ನೀವು ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ಈಗ ಈಗ ಬೈಕ್ ಟ್ಯಾಕ್ಸಿ ಅನಧಿಕೃತ ಬೈಕ್ ಟ್ಯಾಕ್ಸಿ ಸಪೋರ್ಟ್ ಮಾಡ್ತಾ ಇದೀರಲ್ಲ, ನಿಮ್ಮ
ಸ್ವಲ್ಪ ಸೈಡ್ ಬರ್ರಿ, ಇಂತ ಬನ್ನಿ,
ಯಾರು ಯಾರು ಮಾಡ್ತಾ ಇದಾರೆ?
ಸೈಡ್ ಬಾಣ.
ಹತ್ರ ಪರ್ಮಿಷನ್ ಇದೆಯಾ?
ಏನು ನಿಮ್ಮ ಹತ್ರ ಯಾರು?
ಪರ್ಮಿಷನ್ bike taxi ಓಡ್ಸಕ್ಕೆ?
ನೀವ್ಯಾರು ಕೇಳಕ್?
ಹಾ ಹಾ ನಾವ್ ಆಟೋ ಚಾಲಕರು.
ನೀವ್ಯಾರು ನೀವ್ಯಾರು ಕೇಳಕ್? ನೀವ್ಯಾರು ನನ್ನನ್ನು ಕೇಳಕ್? ನೀವ್ಯಾರು? ಹಾ, ಚಾಲಕ ಕೋರ್ಟ್ ಕೇಳ್ರಿ, ಕಂಪ್ನಿ ಕೇಳ್ರಿ.
ಏನ್ ಕೋರ್ಟ್ ಕೇಳಿ ನೀನ್ ಮಾಡ್ತಾ ಇರೋದಪ್ಪ, ನಮ್ಮ ಹೊಟ್ಟೆ ಮೇಲೆ ಹೊಡಿತಾ ಇರೋದು ನೀನು.
ನಾನೇನ್ ಮಾಡ್ತಾ ಇದ್ದೀನಿ?
ನಮ್ಮ ಹೊಟ್ಟೆ ಮೇಲೆ ಆಟೋ ಡ್ರೈವರ್ಗಳ ಹೊಟ್ಟೆ ಮೇಲೆ ನೀನ್ ಹೊಡಿತಾ ಇರೋದು.
ಒಂದ್ ನಿಮಿಷ, ಒಂದ್ ನಿಮಿಷ. ಹಾ ಹಾ ಓಕೆ.
ಹಾ, ಇವ್ರಿಗೆಲ್ಲ ಕನ್ನಡ ಬರುತ್ತಾ? ಯಾರು ಕನ್ನಡ ಬರುತ್ತೆ?
ಹಾ
ಯಾರ ಹತ್ರನಾದ್ರೂ ಪರ್ಮಿಷನ್ ಇದೆಯಾ ತೋರ್ಸ್ಬಿಡ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ನಮ್ ಕೋರ್ಟಲ್ಲಿ ಇರೋದಲ್ಲ ಈಗ
ಕೋರ್ಟ್ ಮಾಡ್ಬೋದು ಅಂತ ಹೇಳಿದೆಯಲ್ಲ ಸರ್.
ನಿಮಿಷ.
ತೋರ್ಸಿ, ಅದನ್ನೇ ತೋರ್ಸಿ, ತೋರ್ಸಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲಾ ಗ್ರೂಪ್ ಅಲ್ಲೂ ಹಾಕ್ರಿ ಲೊಕೇಶನ್, ಎಲ್ಲಾ ಡ್ರೈವರ್ಗಳು ಬರ್ಬೇಕಲ್ಲ ಇಲ್ಲಿಗೆ,
ಇರಿ, ಯಾರು ಯಾರು ಮಾತಾಡ್ಬಿಡಿ.
ಹಾ ಸರ್, ಆಯ್ತು.
ತೋರ್ಸ್ರಿ.
ಅಲ್ಲ, ಒಂದ್ ನಿಮಿಷ ತೋರಿಸ್ತೀರಿ.
ಈಗ ನೀನೊಬ್ಬ ನೀನೊಬ್ಬ ಬೈಕ್, ಒಂದ್ ನಿಮಿಷ ಕೇಳಪ್ಪ, ಇಲ್ಲ ನನ್ ಮಾತ್ ಕೇಳಪ್ಪ ನೀನು.
ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ಒಂದ್ ನಿಮಿಷ ನೀವು ಮಾತಾಡ್ ಕೇಳ್ರಿ. ನೀವು ನಮ್ಮ ಹತ್ರ ಬಂದ್ರೆ ನಾನು ನಿಮ್ಮ ಹತ್ರ ಬಂದಿಲ್ಲ.
ಬೈಕ್ ಏ ನಾನೇ ಬಂದಿರೋ ನಿನ್ನ ಹತ್ರ, ನಾನಂದ್ರೆ ಮಾತಾಡು ಮಾತಾಡು ಮಾತಾಡು.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಮಾತಾಡ್ತಾ ನಾನು ಕೂಡ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ನನ್ನನ್ನ ಕೇಳಕ್ ನಿಮ್ಗೆ ಯಾರು ಅಧಿಕಾರ ಕೊಟ್ರು?
ಆ ನಮ್ಮ ಹೊಟ್ಟೆ ಮೇಲೆ ನೀನ್ ಹೊಡಿತಾ ಇದೀಯ.
ಎಲ್ಲಿ ತೋರ್ಸಿ, ಅದ್ ತೋರ್ಸಿ, ಹೊರ್ತಿ ಹೊಡೆ ತೋರ್ಸಿ, ಹೊಡೆ ತೋರಿಸಿ, ತೋರ್ಸಿ.
ಏನ್ bike taxi ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಹಾಕ್ ಮಾಡೋದ್ರೆ ಏ ಏನ್ರಿ ಏ ಆಪ್ ಅವ್ರ ಹತ್ರ ನಾವ್ ಹೋಗ್ತೀವ್ರಿ, ಆಪ್ ಹತ್ರ ನಾವ್ ಹೋಗ್ತೀವಿ, ಆಪ್ ಹತ್ರ ನಾವ್ ಹೋಗ್ತೀವಿ.
ನಾನ್ ನನಗೆ ಕೊಟ್ಟಿರಲ್ಲ. ಯಾಪು ಕೇಳ್ರಿ, ಯಾಪನ್ ಕೇಳ್ರಿ, ಯಾಪನ್ ಕೇಳ್ರಿ, ಯಾಪನ್ ಕೇಳ್ರಿ ಹೋಗಿ. ನನ್ನ ಕೇಳ್ತೀರಾ? ಹಾ,
ನಿಮ್ಮ ಹತ್ರ ಪರ್ಮಿಷನ್ ಇದೆ ವೈಟ್ ಬೋರ್ಡ್ ಅಲ್ಲಿ ಹೊಡೆಯಕ್ಕೆ ಅಂತ ಹೇಳಿದ್ರೆ, ಏ ಒಂದ್ ಕೊಡಪ್ಪ, ಆಯ್ತು ಕೊಟ್ರಿ, ಒಂದ್ ನಿಮಿಷ ಕೊಟ್ರಿ.
ಅಲ್ಲ, ನಿನ್ನ ಅದ ಅದು ಇರೋದಕ್ಕೆ ಮಾಡ್ತಿರೋದು. ಅದು ಇರೋದಕ್ಕೆ ಏನ್ ಕೊಟ್ರಿ? ಒಂದ್ ನಿಮಿಷ ಏನ್ ಕೊಟ್ರಿ? ನೀವು ಅಲ್ಲಿ ಕಂಪ್ನಿ ಹತ್ರ ಮಾತಾಡ್, ನಾವ್ ಯಾಕೆ
ಏ ನಾವ್ ಕಂಪ್ನಿ ಹತ್ರ
ಏ
ಮಾತಾಡ್ತೀರಾ?
ಮಾತಾಡ್ತೇವ್ರೆ, ನಿಮ್ಮನ್ನ ಕೇಳ್ತಾ ಇರೋದು.
ನಮ್ಮನ್ನ ಕೇಳ್ತೀರಿ ಅದಕ್ಕೆ.
ಅನಧಿಕೃತ ಬೈಕ್ ಟ್ಯಾಕ್ಸಿ ಅವ್ರಿಗೆ ಸಪೋರ್ಟ್
ಹೌದ್ರಿ,
ರೇ, ನಿಮ್ಮಿಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ಕೇಳ್ತಾ
ಮಾಡ್ಕೊಂಡು ವೈಟ್ ಬೋರ್ಡ್ ಏ
ಹಾ ಹೌದು.
ಇದ್ದೀರಿ.
ಕೊಟ್ರಿ, ಪರ್ಮಿಷನ್ ಕೊಟ್ರಿ ನೀವು, ಕೊಟ್ರಿ.
ದುಡ್ಮೆ ಇಲ್ಲ ನಮ್ಮ ಆಟೋ
ಎಲ್ಲ ನಿನ್
ಅದಕ್ಕೆ ಕೇಳ್ತಾ ಇದ್ದೀರಿ.
ಫೋನ್ ಮಾಡ್ರಿ, ಒನ್ not ಟೂಗಲ್ಲ
ಏ ನಿನ್ನ ಪ್ರಾಪರ್ ಯಾವ್ದಪ್ಪ?
ಒನ್ ಒನ್ ಟು ಕಾಲ್ ಮಾಡ್ರಿ. ನಂದ್ ಅಣ್ಣ, ನೀವು ಅವೆಲ್ಲ ಮಾತಾಡಿ
ಫೋನ್ ಮಾಡ್ರಿ, ನಮ್ ಪೊಲೀಸ್ನವ್ರಿಗೆ ಫೋನ್ ಮಾಡ್ರಿ.
ನಿನ್ ನಿಂದು ಪ್ರಾಪರ್ ಯಾವ್ದು?
ಹೋಗ್ಬೇಡಿ ಈಗ.
ಇವರೆಲ್ಲ ಸ್ವಂತ ಏ ಒಂದ್
ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಹಾ
ಸ್ವಂತ ಬೈಕ್ ನ ತಗೊಂಡು, ಪರ್ಸನಲ್ ಆಗಿರೋಂತ ಬೈಕ್ ನ ತಗೊಂಡು ನೀವು ಹಿಂದೆ ಹಿಂದೆ
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಪ್ರಾಪರ್ ಆಗಿ ಅವೆಲ್ಲ ಮಾತಾಡ್ಬೇಡ.
ಹಾ
ಮಾಡ್ರಿ, ಹಿಂದೆ ಮುಂದೆ ಮಾಡ್ರಿ, ವಿಡಿಯೋ ಮಾಡ್ರಿ ಮಾಡ್ರಿ.
ಏ ಒನ್ ಒನ್ ಟು ಕಾಲ್ ಮಾಡ್ರಪ್ಪ ನೀವು. ಒನ್ ಒನ್ ಟು ಕಾಲ್ ಮಾಡ್ರಿ, ಒನ್ ಒನ್ ಟು ಕಾಲ್ ಮಾಡ್ರಿ.
ಎಲ್ಲ ನಮ್ಮೆಲ್ಲಾ ಚಾಲಕರು ಬರಕ್ ಹೇಳಿ ಇಲ್ಲಿಗೆ,
ಮಾಡಿ, ಒನ್ ಒನ್ ಟೂಗೆ ಕಾಲ್ ಮಾಡಿ.
ಒನ್ ಒನ್ ಟು ಕಾಲ್ ಮಾಡ್ಬೇಕಾ?
ಪ್ರತಿಯೊಬ್ಬರನ್ನು ಕೂಡ ಬರಕ್ ಹೇಳಿ, ಇದೇ ಲೊಕೇಶನ್ ಬರ್ರಿ.
ಸರಿ ಸರಿ ಅಣ್ಣ, ಆಯ್ತು.
ಮಾಡ್ತೀವಿ ಒನ್
ತೋರ್ಸ್ರಿ ನಮ್ಗೆ.
ಹಾಕೆ ಗ್ರೂಪಲ್ಲಿ ಹಾಕೆ.
ನಮ್ಮ ಹೊಟ್ಟೆ ಮೇಲೆ ಹೊಡಿತಿರೋದು bike taxi ಅವರು.
ಏ ಇಲ್ಲಿ ಯಾರನ್ನು ಹೋಗಕ್ ಬಿಡಬೇಡಿ.
ಬರ್ರಿ ಇಲ್ಲಿ, ಹಿಂದೆ ಬರ್ರಿ ಇಲ್ಲಿ, ಒಂದ್ ನಿಮಿಷ ಬರ್ರಿ ಇಲ್ಲಿ.
ಯಾರು ಹೋಗ್ತಾರಲ್ಲ?
ಈಗ ಬೈಕ್ ವೈಟ್ ಬೋರ್ಡ್ ಏನಕ್ರೆ?
ಓಕೆ.
ಏನಕ್ರಿ ವೈಟ್ ಬೋರ್ಡ್?
ಏ ಒಂದ್ ನಿಮಿಷ, ಒಂದ್ ನಿಮಿಷ, ಕರೆಂಟ್ ಗಾಡಿ ಬಿಟ್ಟು ಬೇರೆ ಗಾಡಿ ಮಾಡಬಾರ್ದು ಅಂತ ಹೇಳಿದಾರೆ.
ಏ ಇರ್ರಿ ಒಂದ್ ನಿಮಿಷ, ಮಾತಾಡ್ಬೇಡ್ರಿ, ಇರ್ರಿ ಒಂದ್ ನಿಮಿಷ. ವೈಟ್ ಬೋರ್ಡ್ ಬೈಕ್ ಏನಕ್ರೆ?
ಒನ್ ಒನ್ ಟು ಕಾಲ್ ಮಾಡ್ರಿ, ಒನ್ ಒನ್ ಟು ಕಾಲ್ ಮಾಡ್ರಿ.
ಏನಕ್ಕೆ ವೈಟ್ ಬೈಕ್ ಏನಕ್ರೆ?
ಒನ್ ಒನ್ ಟೂಗ
ಮಾಡ್ರಿ ರೇ, ಕರ್ನಾಟಕದ ನಾಗರಿಕರೇ, ನಿಮ್ಮಂತ ಹೊರಜಿಲ್ಲ
ಮಾಡ್ರಿ, ಒನ್ ಒನ್ ಟೂಗೆ ಕಾಲ್. ನಾವು ಹೇಳ್ತೀವಿ,
ಅಲ್ಲ,
ಅಂತ ಬಂದಿಲ್ಲ ನಾವು.
ನೀವೇ ಕಳ್ತಂದ ಒನ್ ಒನ್ ಟೂಗೆ ಕಾಲ್ ಮಾಡೋರು
ಕರ್ನಾಟಕದವ್ರ
ತಿರುಗಿ ಈ ಕಡೆ, ಈ ಕಡೆ
ಕಳ್ತನದಾಗ ಯಾಕೆ ಮಾಡ್ತಾ ಇದ್ದೀರಾ?
ಕನ್ನಡಿಗರು ನಾವು.
ತಿರುಗೋ, ಈ ಕಡೆ ತಿರುಗೋ.
ಹಿಂದೆಯಿಂದ ಬಂದಿರ, ಹಿಂದೆಯಿಂದ ಮಾಡ್ರಿ.
ಕಳ್ತನದಾಗ ಈ ತರ ಮಾಡ್ತಾ ಇದ್ದೀರಾ ನೀವು?
ನೀವು ಕನ್ನಡದವ್ರಲ್ವಾ? ಸರಿ, ನಿನ್ನ ಒಂದು ಪ್ರಶ್ನೆ ಕೇಳ್ತೀನಪ್ಪ. ಆ? ನಾವು ಎಲ್ಲೋ ಬೋರ್ಡ್ ಗಾಡಿನ ತಗೊಂಡು ಎಲ್ಲೋ ಬೋರ್ಡ್
ಯಾವ್ದಣ್ಣ ಲಿಮಿಟ್? ಅಣ್ಣ, ಪೊಲೀಸ್ ಸ್ಟೇಷನ್ ಲಿಮಿಟ್ ಯಾವ್ದಿಲ್ಲ? ಪೊಲೀಸ್ ಸ್ಟೇಷನ್ ಲಿಮಿಟ್ ಯಾವ್ದು?
ಮಾಡೋಣ ಒನ್ ಒನ್ ಟೂಗ ನಿಯರೆಸ್ಟ್ ಬರ್ತಾರೆ ಮಾಡು, ಒನ್ ಒನ್ ಟು ಮಾಡು, ನಿಯರೆಸ್ಟ್ ಬರ್ತಾರೆ.
ಈಗ ಎಲ್ಲೋ ಬೋರ್ಡು ನಮ್
ನಮ್ಮ ಮನೆ ಹಾಳು ಮಾಡ್ತಾವನೆ ಯಾರೋ ಬೇರೆಯವರಿಂದ ಬಂದು ಆಟೋ ಅವ್ರ ಮನೆ ಎಲ್ಲ ಹಾಳು ಮಾಡ್ತಾವನೆ.
ಈಗ
ಮಾಡ್ಸ್ಕೊ, ಎಲ್ಲ ಬೋರ್ಡ್ ಮಾಡ್ಸ್ಕೊಂಡ್ ಕಟ್ತೀನಿ, ಮಾಡು. ಎಲ್ಲ ಬೋರ್ಡ್ ಮಾಡ್ಸ್ಕೊಂಡ್ ಮಾಡು, ನೀನ್ ಬೇಡ ಅನ್ನಲ್ಲ ಅಣ್ಣ.
ಈಗ ಏ ಇರಪ್ಪ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ಈಗ ನೋಡಪ್ಪ, ಏ ಇಲ್ಲಿ ನೋಡಪ್ಪ,
ನಾನು ಕನ್ನಡದವನೇ, ನಾನೇನ್ ಬೇರೆ ರಾಜ್ಯವನಲ್ಲ ಅಣ್ಣ.
ಇರ್ರಿ. ಏ ಇಲ್ಲಿ ನೋಡಪ್ಪ, ಈ ಕಡೆ ನೋಡಪ್ಪ. ಎಲ್ಲೋ ಬೋರ್ಡು ಎಲ್ಲೋ ಬೋರ್ಡ್ ಆಟೋ ತಗೊಂಡು ನಾವು yellow board tax, permit, insurance ಪ್ರತಿಯೊಂದನ್ನು ಕೂಡ ಕಟ್ಕೊಂಡು ಓಡಿಸ್ತಿದೀವಲ್ವಾ?
ಆ ಮಾತು ಮಾತಾಡ್ಬೇಡ.
ವೈಟ್ ಬೋರ್ಡ್ ಏನಕ್ಕೆ ಇರೋದು ಬೈಕು?
ನಿಮಿಷ ಅಣ್ಣ.
ರೇ ನಾವೆಲ್ಲ ರೇ
ನಮ್ಮ ಮನೆ ಹಾಳು ಮಾಡೋರು ಬೈತಾ ಇರೋದು.
ಅವ್ರು ಕನ್ನಡನೂ ಬರಲ್ಲ ಕರೆಕ್ಟ್.
ಆ? ರೇ ಅವನ ತಾಕತ್ತಿದ್ರೆ ಅವನ ತಾಕತ್ತಿದ್ರೆ
ನಾನು ವಿಡಿಯೋಗಳು ನೋಡ್ತಾ ಇರ್ತೀನಿ
ಏನು
ಏನು bike taxi
ಯಾವ ಮಾತ್ ಮಾತಾಡ್ಬಾರ್ದ್ರಿ, ಯಾವ ಮಾತ್ ಮಾತಾಡ್ಬಾರ್ದು ಹೇಳಿಲ್ವೇ?
ಅಣ್ಣ.
ಏನ್ ಹೇಳಿ
ಅಸೋಸಿಯೇಷನ್ ಅಣ್ಣ, ನಾವು ಬಾಯ್ಲಿ ಅಣ್ಣ.
ಏ ಸ್ವಾಮಿ ಹೇಳಿಲ್ವಾ?
ಬೈಕ್ ಸ್ಟೇಷನ್ ನೀನ್ ಮಾತಾಡ್ಬೇಕು.
ಏ ಮಾತ್ರ ಮಾಡ್ಬೇಕಂತ ಹೇಳವ್ರೆ, ನಿಮಗ್ ಗೊತ್ತೇನ್ರಿ?
ಮಾಡ್ತಾರದ್ರೆ ತಪ್ಪು, ಸೈಲೆಂಟ್ ಆಗಿದ್ಬಿಡಿ.
ಯಾಕ್ ಪೆಟ್ರೋಲ್ ಗಾಡಿಯಲ್ಲೆಲ್ಲ ನೀವು ಇದ್ ಮಾಡಿ ಅಂತ ಇದ್ ಮಾಡೋದು, ಜನಕ್ಕೆ ಪ್ರಚೋದನೆ ಕೊಡ್ತಾ ಇರೋದು.
ರೇ ನಮ್ಮ ಹತ್ರನು ಇದಾವೆ ಬೈಕ್ಗಳು. ಹಂಗಂತ ಹೇಳ್ಬಿಟ್ಟು ವೈಟ್ ಬೋರ್ಡ್ ಅಲ್ಲಿ ಇಲ್ಲಿಗಲ್ ಕೆಲಸ ಮಾಡಕ್ ಆಗುತ್ತಾ?
ಮಾತ್ರ ಮಾಡ್ಬೇಕು ರ್ಯಾಪಿಡೋ ಅಂತ ಹೇಳಿಲ್ವೇನ್ರಿ?
ಅವ್ರ ಹತ್ರ ಮಾತಾಡೋಣ.
ಹಾ.
ಕರೆಂಟ್ ಗಾಡಿಯಲ್ಲಿ ಮಾತ್ರ ಮಾಡಿ, ಈ ಟೂ ವೀಲರ್ ಗಾಡಿಯಲ್ಲಿ ಮಾಡ್ಬೇಡಿ ಅಂತ ಹೇಳಿಲ್ವಾ?
ಏ ಅದ್ ಆಫೀಸ್ ಏನ್ರಿ? ಅದ್ ಆಫೀಸ್ ಅದು ಹೆಡ್ ಆಫೀಸ್ ಅಲ್ರಿ ಇರೋದು.
ರಾಮಲಿಂಗ ರೆಡ್ಡಿ ಅವ್ರು ಹೇಳಿಲ್ವೇನ್ರಿ?
ಆ? ಏ ಎಲ್ಲಾ ಕಡೆನೂ ಹೋಗ್ತೀವಿ.
ಅದಕ್ಕೆ ನಮ್ಮ ಮನೆ ಹಾಳು ಮಾಡ್ತಾ ಇರೋರ್ನ ಬೈತಾ ಇರೋದು.
ಏ ಇಲ್ಲಿಗಲ್ ಯಾಕೆ ಏನು ಕೆಲಸ
ನಿಮ್ಗೇನ್ ಬೇಜಾರ ನಮ್ಮ ಮನೆ ಹಾಳು ಮಾಡ್ತಾವ್ರನ್ನ ಬೈದ್ರೆ?
ಮತ್ತೆ ನೀವು ಕೂಸ್ಕೊತೀಯ.
ಫ್ರಾಡ್ ಕೆಲಸ ಬಿಟ್ಬಿಟ್ಟು ಮಾಡಕ್ ಏ
ನಾನ್ ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಆಟೋ ಮೂರ್ ಲಕ್ಷ ರೂಪಾಯಿ ರೀ, ಎಲ್ಲಿಂದ ಕಟ್ಟೋದು ಹೇಳಿ ನೀವೇ? ನಮ್ಮ ಮನೆ ಹಾಳು ಮಾಡ್ತಾವ್ರೆ, ಇನ್ನೇನ್ ಬೈಬೇಕು? ನಮ್ಮ ಮನೇಲಿ ನನ್ನು ಬೈತಾವ್ರಲ್ವಾ? ತಾಯಿ ತಾಯಿ ಊಟಕ್ಕೆ ಬಿಟ್ಟಲ್ಲ ನ್ಯಾಯವಾಗಿ. ಅರ್ಧ ಪ್ಲೇಟ್ ಊಟ ಸಾಲ್ತಾ ಇಲ್ಲ, ಹಂಗ್ ಮಾಡ್ತಾವ್ರಲ್ವಾ ಅಂತ ತಾಯಿಗಳು ನನ್ ಮಕ್ಳು ಇನ್ನೇನಂತಾರೆ?
ಏ ಇಲ್ಲ ನಿಂತ್ಕ, ಇಲ್ಲ ನಿಂತ್ಕ. ಹಾ.